ಹದಿನೈದು ವರ್ಷಗಳ ಕಾಲ ಸತತವಾಗಿ ಈ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿ, ಹಿಂದೆ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇತ್ತು, ಹತ್ತು ವರ್ಷ. ಆಮೇಲೆ ಇವ್ನ ಅಟಲ್ ಬಿಹಾರಿ ಅವ್ರ ಕಾ ವಾಜಪೇಯಿ ಅವ್ರ ಕಾಲಕ್ಕೆ ರಾಮಕೃಷ್ಣ ಹೆಗಡೆ ಅವರು ನಮ್ಮ ಲೋಕಶಕ್ತಿ ಇದ್ದಾಗ ಅವ್ರ ಜೊತೆ ಅನು ಸಂಬಂಧ ಇಟ್ಕೊಂಡ್ರು, ಅವ್ರ ಜೊತೆ ಏನಪ್ಪಾ ಅಲಯನ್ಸ್ ಮಾಡ್ಕೊಂಡ್ರು. ಅವಾಗ ನನಗೆ ಲೋ ಅಲ್ಲಿ ಇಲ್ಲ ಲೋಕಸಭಾದಿಂದ ನಾನು ಆಗಿ ಬಂದ ಮೇಲೆ ನಾನು ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅವಾಗೂ ಕೂಡ ನಾನು ಕೈ ಎತ್ತಿದ್ದೆ. ಮಧ್ಯೆ ಎರಡು ಪೀರಿಯಡ್ ಆಗ್ಲಿಲ್ಲ, ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ನಂದು ಹತ್ತನೇ ಅಲ್ಲಿ ಒಂದು ನಮ್ಮ ಇಂಡಿ ತಾಲೂಕಿನಾಗ ನಾ ಹೇಳಿರ್ಬೇಕು ಬಹುಶಃ, ಇದು ಕುಡಿಲಕ್ ನೀರ್ ಇರ್ತಿದ್ದಿಲ್ಲ, ಇಂಥದೇ ಕೆಟ್ಟ ಬ್ಯಾಸ್ಗಿತ್ತು, ನೀರ್ ಇರ್ತಿದ್ದಿಲ್ಲ. ಅವಾಗ ಏನ್ ಮಾಡ್ತಿದ್ರು ಅಂದ್ರ ನಮ್ಮ ಕಾರ್ಯಕರ್ತರು ಎಂಟು ಎರಡು ಎರಡು ಟ್ರಿಪ್ ನಮ್ಮ ಇಂಜಿನಿಯರ್ ಸಾಹೇಬ್ರು ಇಲ್ಲೇ ಕೂತಾರ, ಅವರು ಇದ್ರಿ ಅಲ್ಲಿ ಇಂಡಿಯಾಗ. ಎರಡು ಮೂರು ಟ್ರಿಪ್ ಹೊಡೆದು ಬರೋದು, ಐದು ಟ್ರಿಪ್ ನಾವು ಹೊಡೆದಿದ್ದೆವು, ಆರು ಟ್ರಿಪ್ ಹೊಡೆದಿದ್ದೇವು ಅಂತ ಬರೆಯೋದು. ಇದು ನೋಡಿ ನೋಡಿ ಎಲ್ಲಿ ಹತ್ತಿದ್ದಿಲ್ಲ, ಬೇಸರ ಆಗಿತ್ತು. ಒಂದಿನ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ಒಂದು ಫೋನ್ ಮಾಡಿದ್ರು. ಯಾರಿದ್ರು ಅಂದ್ರೆ ನಮ್ಮ ಸಿಂಗ್ ಸಾಹೇಬ್ರಿದ್ರು. ಫೋನ್ ಮಾಡಿದ ಅವ್ರ ಆಫೀಸ್ಗೆ, ನಾನು ಭೇಟಿ ಆಗ್ಬೇಕು ಅಂತ. ಸಾಯಂಕಾಲ ಬೇಡ, ನನಗೆ ಆಗೋದಿಲ್ಲ, ಬೆಳಿಗ್ಗೆ ಹತ್ತುವರೆಗೆ ಬರಲಿ ಅಂದ್ರು ಅವ್ರ ಮನೆಗೆ. ನಾನು ಹತ್ತುವರೆಗೆ ಅವ್ರ ಮನೆಗೆ ಹೋದ, ಒಂದು ಲೆಟರ್ ತಗೊಂಡು ಹೋದೆ. ವಸ್ತುಸ್ಥಿತಿ ಏನಿತ್ತು ಅನ್ನೋದು ಎಲ್ಲ ಬರ್ಕೊಂಡು ಹೋದ. ಇಂಗ್ಲೀಷ್ನಾಗ ಅದು ಇದೆಲ್ಲ ನೋಡಿ ಓದಿ ಅಜವಾದ್ರು ದಕ್ಕರ ಅದನ್ನು. ಅಭಿ ಕ್ಯಾ ಚಾಹಿಯೆ ಆಪ್ಕಂದ್ರು. ನನಗೇನೂ ಬೇಡ, ಒಂದ್ ಎರಡು ಕೆರೆ ಅದಾವ ಬಹಳ ದೊಡ್ಡ ದೊಡ್ಡ, ಆ ಹೊಳೆದಿಂದ ಆ ಕೆರೆಗೆ ನೀರು ಹಾಕಿ ಆ ಕೆರೆ ನೀರು ಸ್ಟಾಕ್ ಮಾಡಿ ಹಳ್ಳಿಗಳಿಗೆ ನಾವು ನಾವು ಬರೇ ಅಲ್ಲಿ ಹಳ್ಳಿಗಳಿಗೆ ಗ್ರಾವಿಟಿ ಮೇಲೆ ನೀರು ಹೋಗಂಗೆ ನಾ ಮಾಡ್ಕೊಡ್ತೀನಿ, ಇದು ನನ್ನ ಏನು ಪ್ಲಾನ್ ಇದೆ ಎಲ್ಲಾನು ತಗೊಂಡು ಹೋಗಿದ್ದ ನಾನು ಪೂರಾ ಪ್ಲಾನ್. ಬರೀ ಏನು ದೊಡ್ಡ ದೊಡ್ಡ ಗುಡ್ಡದ ಮೇಲೆ ನೀರು ಏರ್ಸೋದು, ಅಲ್ಲಿಂದ ಬರೇ ವಾಲ್ ತಿರುಗಿ ಬಿಟ್ರೆ ಎಲ್ಲ ಹಳ್ಳಿಗೆ ಹೋಗೋದು. ಹಿಂಗೆ ಎಪ್ಪತ್ನಾಲ್ಕು ಹಳ್ಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಅವತ್ತಿನ ದಿನ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ. ಎರಡನೇ ಸಲ ನಮ್ಮ ಸುಶೀಲ್ ಕುಮಾರ್ ಶಿಂದೆರವರು ಈ ಮಂತ್ರಿಗಳಾಗಿದ್ದರು, ಯಾವ್ದು ಕೆ ಇ ಬಿ. ಅವ್ರು ಏನ್ ಮಾಡ್ಬಿಟ್ರು, ಅಲ್ಲಿ ಹೊತ್ತಿಗಿನಾಗ ಒಂದು N T P C N T P C ಆಗಬೇಕು ಅಂತ ಹೇಳಿ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡಿದ್ರು. ಅದು ನನಗೆ ಗೊತ್ತಾಯ್ತು. ಗೊತ್ತಾಗಿ ಸೀದಾ ಅವ್ರ ಮನೆಗೆ ಹೋದ. ಹೋಗಿ, ಏನ್ರಿ ಸಾಹೇಬ್ರ, ನಾವು ದಲಿತರು ನೀವು ದಲಿತರು, ಬರೀ ನಿನ್ನ ಕ್ಷೇತ್ರದಾಗೆ ಆಗ್ಬೇಕಾ, ನನ್ನ ಕ್ಷೇತ್ರದಾಗ ಯಾಕೆ ಆಗ್ಬಾರ್ದು ಅಂತ ಜೋರಾಗಿ ಒಂದ್ ಬರೇ ಆಯಿಲ್ಲ ಬರೇ ಕಳತ್ನ ಇದೆ ಅಂದ್ರೆ ನನಗೆ ಗೊತ್ತಾಗ್ಲಿಲ್ವೋ ಅಂದ್ರು. ನನಗೊಂದ್ ಎಂಟು ದಿವಸ ಟೈಮ್ ಕೊಡು ಅಂದ್ರು. ಆರು ದಿವಸನಿಗೆ ಹೊಳ್ಳಿ ನನಗೆ ಫೋನ್ ಮಾಡಿದ್ರು, ಒಂದ್ ಎರಡು ಮಿನಿಟ್ ನನ್ನ ಮನೆಗೆ ಬಾ ಅಂತ ಹೇಳಿ. ಹೋದ್ರೆ ನನ್ನ ಕೈಯಾಗ ಆರ್ಡರ್ ಕಾಪಿ ಕೊಟ್ರು. ಆರ್ಡರ್ ಕಾಪಿ ಕೊಟ್ರು, ಬರೀ ಹಂಗೆ ಅಲ್ಲ, ಈಗೂ ನಿನ್ ಕೈಯಾಗ ಕೊಡಂಗಿಲ್ಲ, ನಿಮ್ಮ ಮುಖ್ಯಮಂತ್ರಿಗಳಿಗೆ, ನಿಮ್ಮ ಮಂತ್ರಿಗಳಿಗೆ, ನಿಮ್ಮ ಎಮ್ ಎಲ್ ಎಗಳಿಗೆ ಕೇಳು, ಕುಡಿಯೋ ಅದೇ ನೀರ್ ಬೇಕಾದದ್ದು ನೀರ, ಅದಕ್ಕೆ ಬೇಕಾಗ್ತಕ್ಕಂಥ ಜಮೀನ ಅವ್ರು ಕೊಟ್ರು ಅಂತಂದ್ರ N N T P C ಏನದಲ್ಲ ನಿನ್ನ ಕೈಯಾಗ ಕೊಡ್ತೇವೆ ಅಂದ್ರು. ತಡೀರಿ ಅಂತ ಹೇಳಿ ಇಲ್ಲೇ ಕೂತಾರೆ ಇವ್ರು ನಮ್ಮ ಇವ್ರು ಇವ್ರು ಅವರಿಗೆ ಮತ್ತು ಆಮೇಲೆ ಅವತ್ತಿನ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿ ಕೇಳ, ಮರ್ಯಾ ಮೊದಲು ನೀವು ಹೂ ಅಂದ್ಬಿಡು, ಎಲ್ಲಾರು ನಾವು ಕೊಡ್ತೇವೆ, ನಾವು ನೀರು ಕೊಡ್ತೇವೆ, ಜಮೀನು ಕೊಡ್ತೇವೆ ಅಂತ ಹೇಳಿದಾಗ ಅವಾಗ ಸ್ಯಾಂಕ್ಷನ್ ಆದ ಪತ್ರ ನನ್ನ ಕೈಯಾಗ ಕೊಟ್ಟು. ಅಂದ್ರೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಬರೀ ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಮ ಮನ್ಯಾಗ ಕೂತ್ರೆ ಆಗೋದಿಲ್ಲ. ಕಾಲಾಗಿನ ಚಪ್ಪಲ್ ಹರ್ಕೊಂಡು ತಿರುಗಾಡೋದ್ರ ಮ್ಯಾ ತಿರುಗಾಡೋದ ತಿರುಗಾಡಿದ್ರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇವ್ರೆಲ್ಲ ಇವಾಗ ಹೇಳಿದ್ರು ನಮ್ಮ ರಾಮನಗೌಡರು, ಇವ್ರು ನ್ಯಾಷನಲ್ ಹೈವೇ ನಾ ಹಂಗೆ ಆಗಿಲ್ಲ. ಅವು ನಾವು ಹೋಗಿ ಅಪ್ಪ ಅಣ್ಣ ಅಂದು ಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ನಾವು ಯಾವ ಕೇಳಿನಿ, ನಾನು ಅಂತೂ ಒಂದು ಇಲ್ಲ ಅಂದಿಲ್ಲ. ರೈಲ್ವೆ ಕೇಳಿದ ಡಬಲ್ ಎಳಿ ರೈಲ್ವೆ ಕೊಟ್ರು, ಕರೆಂಟ್ ರೇ ಅವ್ರ ಕರೆಂಟ್ ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಅದು ಅವರೇ ಮಾಡಿಕೊಟ್ರು ಕರೆಂಟ್ ರೈಲ್ವೆ ಇರ್ಲಿ Bijapur ಗೆ ಅಂತ ಹೇಳಿ. ನೋಡ್ರಿ, ಅವ್ರು ಹಿಂದೆನೂ ಹಂಗೆ, ಈಗೂ ನಮ್ಮ ಸರ್ಕಾರ ಬಂದ್ಮೇಲೆ ಒಂದು ಕೆಲಸನೂ ಕೂಡ ನಾನು ನಿಂತಿಲ್ಲ. ಎಲ್ಲಾ ಕೆಲಸ ಒಂದು ಕೆಲಸ ನಿಂತದ. ಏನಪ್ಪಾ ಅಂತಂದ್ರೆ, ಈ ಜಿಲ್ಲೆನಾಗ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕಾಗಿತ್ತು. ಅದನ್ನು ಆ ಬಿಲ್ಡಿಂಗು ಹಿಂದೆ ಕಾಂಗ್ರೆಸ್ಸಿನ ಸರ್ಕಾರ ಇದ್ದಾಗ ಆ ಬಿಲ್ಡಿಂಗ್ ಕಟ್ಟಿದ್ರು, ಅಲ್ಲಿ ಸರ್ಕಾರದ ಆಗ್ಬೇಕು ಅಂತ ಬಹಳ ಒತ್ತಾಯ ಮಾಡಿದ, ಆದ್ರೂ ಕೂಡ ಅದು ಆಗಿಲ್ಲ. ಅದು ಒಂದು ಕೆಲಸ ಮಾತ್ರ ಉಳ್ದದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ.